ನಮಸ್ಕಾರ ಈಗ ಟ್ರೇಲರ್ ಲಾಂಚ್ ಸಿನಿಮಾ ಲಾಂಚ್ ನನಗೆ ಅನುಮಾನ ಬರ್ತಿದೆ ಯಾಕೆಂದ್ರೆ ಸಿನಿಮಾ ಬಗ್ಗೆ ಹೆಚ್ಚು ಹೆಚ್ಚಿನ ಪ್ರಶ್ನೆಗಳು ಉತ್ತರಗಳು ಬರ್ತೀವಿ ಇವತ್ತಿನ ಸಂದರ್ಭದಲ್ಲಿ ಈಗ ನಾವು ನೋಡಿರೋದು ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ನಾವು ಅದು ಹೇಗಿರಬಹುದು ಅನ್ನುವ ಒಂದು ಕುತೂಹಲವನ್ನು ಕೆರಡಿಸೋದಕ್ಕೆ ಒಂದು ಟ್ರೇಲರ್ ಅಂತ ಲಾಂಚ್ ಮಾಡಿದೀವಿ ಇಲ್ಲಿ ಏನು ಇಡೀ ಸಿನಿಮಾದ ವಿಚಾರಗಳನ್ನೇನು ಹೇಳುವ ಅಗತ್ಯವಿಲ್ಲ ಇಂಥ ಒಂದು ಸಿನಿಮಾ ಬರಬೇಕಾದ್ರೆ ಅದಕ್ಕೊಂದು ಕುತೂಹಲ ಬೆಳಿಬೇಕು ಆ ಕುತೂಹಲ ಬೆಳೆಸೋದಕ್ಕೆ ಅದೇ ಸಿನಿಮಾನೇ ಒಂದು ಟ್ರೈಲರ್ ಟೀಸರ್ ಅಂತ ಹೇಳಿ ಕಟ್ ಮಾಡ್ತೀವಿ ಎರಡು ಗಂಟೆ ಸಿನಿಮಾನ ಸಿನಿಮಾ ಬಗ್ಗೆ ಕುತೂಹಲ ಕೆರಳೋ ಹಾಗೆ ಮಾಡುವ ಒಂದು ಪ್ರಕ್ರಿಯೆ ಇದೆಯಲ್ಲ ಅದೇ ಬಹಳ ಕ್ರಿಯೇಟಿವ್ ಪ್ರೋಸೆಸ್ ಅಂತ ನನ್ನ ಪ್ರಕಾರ ಅದು ಯಾರು ಮಾಡಿದಾರೋ ಅವ್ರಿಗೆ ಮೆಚ್ಚುಗೆ ಹೇಳ್ತೀನಿ ನಾನು ಯಾಕೆ ನಿಜವಾಗಿಯೂ ಕೂಡ ಆ ಇಡೀ ಚಿತ್ರ ಹೇಗೆ ಬರಬಹುದು ಅನ್ನುವ ಒಂದು ನಿರೀಕ್ಷೆಯನ್ನ ಹುಟ್ಟಾಕತ್ತಲ್ಲ ಆ ರೀತಿ ಈ ಈ ಟ್ರೇಲರು ಬಂದಿದೆ ಇಲ್ಲಿ ಇಲ್ಲಿ ಇದೇನೋ ಇರಬೇಕು ಇಲ್ಲಿ ಓಹ್ ಈ ರೀತಿ ಏನೋ ಆಗಬಹುದು ಓಹೋ ಆ ಕ್ಯಾರೆಕ್ಟರ್ ಈ ತರಹ ಒಂದು ಕುತೂಹಲವನ್ನ ಬಿಲ್ಡಪ್ ಮಾಡುವಂತಹ ವಿಷಯ ಅಷ್ಟರ ಮಟ್ಟಿಗೆ ಇದು ಈ ಟ್ರೇಲರ್ ಅಂತ ಏನ್ ಮಾಡಿದಿರಿ ಅದು ನಿಜವಾಗಿಯೂ ಕೂಡ ಆ ಸಿನಿಮಾಗೆ ಪೂರಕವಾಗಿದೆ ಆ ಸಿನಿಮಾ ನೋಡಬೇಕು ಅಂತ ಅಂಶ ರೀತಿನಲ್ಲಿದೆ ಓಕೆ ಅದಕ್ಕಾಗಿ ಅದು ಯಾರು ಕಟ್ ಮಾಡಿದಾರೋ ಅದನ್ನ ಐ ತಿಂಕ್ ಇಟ್ ಇಟ್ ಎಡಿಟರ್ಸ್ ಅಂಡ್ ಡೈರೆಕ್ಟರ್ಸ್ ವರ್ಕ್ ಅದು ಬಹಳ ನಿಷ್ಠೆಯಿಂದ ಚೆನ್ನಾಗಿ ಮಾಡಿದ್ದಾರೆ ಅದು ಏನು ಫಲ ಪಡ್ಕೋಬೇಕು ಅದನ್ನ ಪಡ್ಕೊಂಡಿದೆ ಅಂತ ನನಗನ್ನಿಸ್ತಾ ಇದೆ அதெல்லாம் சினிமா ஆகி அந்த நானும் சினிமா நான் சினிமா நோட் நான் நான் சொந்த கெட்ட விமர்சக சினிம அலபவ் ஒப்புக்கொள்ளலாம் நேனாரூட் கெட்ட அம்சே பேக கண்ணுக்கு தலத்தேன் கிவி தை ಅದೆಲ್ಲ ಆದ್ಮೇಲೆ ಜೋಹೋ ಇಲ್ಲ ಒಂದಿಷ್ಟು ಒಳ್ಳೆ ವಿಷಯಗಳಿದೆ ಅನ್ನೋದು ಬರುತ್ತೆ ಬಟ್ ಈ ಸಿನಿಮಾ ನೋಡಬೇಕಾದ್ರೆ ಬಹಳ ವಿಚಿತ್ರ ಅದ್ ಯಾಕಾಗಷ್ಟು ಏನ್ ಕತೆ ಏನೇನು ನಿರೀಕ್ಷೆ ಇಲ್ಲ ಆಮೇಲೆ ಈ ತಂಡ ಏನು ಯಾರು ಎತ್ತ ಒಬ್ಬರ ಬಗ್ಗೆನೂ ನನಗ್ ಗೊತ್ತಿಲ್ಲ ನಮ್ ಚೇತನ್ ಬಂದು ನಾನು ನಿಮ್ ಜೊತೆ ಕೆಲಸ ಮಾಡಿದ್ದೇನೆ ಅಂತ ಅಂದಾಗ ಅದು ಕೂಡ ಜ್ಞಾಪಕ ಇರ್ಲಿಲ್ಲ ನನಗೆ ಅಥವಾ ಆರು ಏಳು ವರ್ಷದ ಹಿಂದೆ ನಮ್ಮ ಜಗದೀಶ್ ಅವರು ಮಾಡಿದ ಒಂದು ಸಿನಿಮಾದಲ್ಲಿ ಅವ್ ನಿಮಗೆ ಡಯಲಾಗ್ ಅಸಿಸ್ಟೆಂಟ್ ಆಗಿದ್ದೆ ಸಾಮಾನು ಅಂತ ಹೇಳಿದ ಮೇಲೆ ಅವಾಗ ಜ್ಞಾಪಕಕ್ಕೆ ಬರ್ಲಿಲ್ಲ ಓ ಎಸ್ ಒಬ್ಬ ಮನುಷ್ಯ ಇದ್ದ ಅಲ್ಲಿ ಅನ್ನೋದು ಗೊತ್ತಿತ್ತು ಸಿನಿಮಾ ಅದನ್ನ ಬೈಟ್ ಕೊಡೋ ಅಂದ್ರು ನಾನು ಸಿನಿಮಾ ನೋಡದೆ ಬೈಟ್ ಗೀಟೆ ಕೊಡೋದಿಲ್ಲಪ್ಪ ಓಕೆ ಸಿನಿಮಾ ನೋಡ್ತೀನಿ ನಾನು ಹೇಳ್ಬೇಕು ಅಂತ ಅನ್ಸಿದ್ರೆ ಅದನ್ನ ಹೇಳ್ತೀನಿ ಅಂತ ಮೊನ್ನೆ ಸ್ವಲ್ಪ ಅಂದ್ರೆ ಸಿನಿಮಾ ತೋರಿಸಿದ್ರೆ ಕಂಟಿನ್ಯೂಸ್ ಎರಡು ಗಂಟೆ ವಿತೌಟ್ ಬ್ರೇಕ್ ನೋಡಿಸ್ಕೊಂಡು ಹೋಗುತ್ತೆ ಈ ನೋಡಿಸ್ಕೊಂಡು ಹೋಗುವ ಗುಣ ಇದೆಯಲ್ಲ ಒಂದು ಸಿನಿಮಾಗೆ ಅದು ಮೊಟ್ಟ ಮೊದಲ ಶಕ್ತಿ ಆಗುತ್ತೆ ಒಂದು ಪುಸ್ತಕ ಓದಬೇಕಾದ್ರೆ ಹೇಗೆ ಓದಿಸ್ಕೊಂಡು ಹೋಗುತ್ತೆ ಒಂದು ಸಿನಿಮಾ ನೋಡಬೇಕಾದ್ರೆ ಹೇಗೆ ನೋಡಿಸ್ಕೊಂಡು ಹೋಗುತ್ತೆ ಒಂದು ಸಂಗೀತ ಕೇಳ್ತಾ ಇರ್ಬೇಕಾದ್ರೆ ಅದು ಹೇಗೆ ನಮ್ಮನ್ನ ಯಾವುದೋ ಒಂದು ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ ಅದೇ ರೀತಿಯ ಒಂದು ಸಿನಿಮಾದ ನೋಟ ಆ ರೀತಿಯಲ್ಲಿ ನನಗೆ ಬಹಳ ಮೆಚ್ಚುಗೆ ಆಗ್ತದ್ದು ಮೆಚ್ಚುಗೆ ಆಗೋಕ್ಕ ಕಾರಣಗಳಿರುತ್ತೆ ಸಿನಿಮಾ ಯಾಕೆ ಒಬ್ಬರಿಗೆ ಮೆಚ್ಚುಗೆ ಆಗ್ಬೇಕು ಅವ್ರು ಯಾರು ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರು ನೀವೇನು ಹೇಳಕ್ ಪ್ರಯತ್ನ ಪಟ್ಟಿದ್ದೀರಿ ಇಲ್ಲಿ ಅಂತ ನಿರ್ದೇಶಕ ಅದನ್ನ ಬಹಳ ಚೆನ್ನಾಗಿ ತಲೆಯಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ ನಿರ್ದೇಶಕನ ಕೆಲಸ ಕತೆ ಹೇಳೋದಲ್ಲ ಕತೆ ಹೇಳಕ್ ಹೋದ್ರೆ ಚಂದಮಾಮ ಪುಸ್ತಕ ತಗೊಂಡ್ ಕೊಟ್ರೆ ಕತೆ ಓದ್ಕೊಂಬಿಟ್ರೆ ಸಾಕು ಅದಕ್ಕೊಂದು ಸ್ಕ್ರೀನ್ ಪ್ಲೇ ಬೇಕಾಗುತ್ತೆ ಆಮೇಲೆ ಲೀನಿಯರ್ ಪ್ರೆಸೆಂಟೇಶನ್ ನಾನ್ ಲೀನಿಯರ್ ಪ್ರೆಸೆಂಟೇಶನ್ ಅದನ್ನ ನೋಡ್ಬೇಕಾಗತ್ತೆ ಅದಕ್ಕೆ ತಕ್ಕಂತ ಆರ್ಟಿಸ್ಟ್ ನೋಡಕ್ ಬೇಕಾಗುತ್ತೆ ಟೆಕ್ನಿಷಿಯನ್ಸ್ ನೋಡಕ್ ಓಕೆ ಇವೆಲ್ಲ ಸೇರಿ ಒಂದು ಒಳ್ಳೆ ಸಿನಿಮಾ ಆಗತ್ತೆ ಅದನ್ನ ಮುಂದಿನ ದಿನಗಳಲ್ಲಿ ಈ ಸಿನಿಮಾ ತೆರೆಗೆ ಬಂದಾಗ ಅಲ್ಲೊಂದಿಷ್ಟು ನನಗೆ ಅವಕಾಶ ಇದ್ರೆ ಅಲ್ಲಿ ಮಾತಾಡ್ತೀನಿ ಅದಕ್ಕೆ ನಮ್ಮ ಸಿನಿಮಾ ವಿಮರ್ಶೆಯಲ್ಲಿ ನನಗೆ ಯಾವಾಗ್ಲೂ ಒಂದು ಇದು ಕಾಡುತ್ತೆ ನನಗೆ ನಮ್ಮ ಸಿನಿಮಾ ವಿಮರ್ಶೆ ನುಡಿಗಟ್ಟಿಗಳು ನುಡಿಗಟ್ಟುಗಳು ಇವತ್ತಿಗೂ ಕೂಡ ಸಂಪೂರ್ಣವಾಗಿ ಬೆಳೆದಿಲ್ಲ ಇದೊಂದು ಬಹಳ ವಿಚಿತ್ರವಾದ ನನ್ನ ನನ್ನ ಅನುಭವ ಅದೇ ಇಷ್ಟೆಲ್ಲ ಕಷ್ಟಪಟ್ಟು ನಾವು ಮಾಡಿದೀವಿ ಏನಂತ ಮಾಡಿದ್ರಿ ಈಗಿನ ಗುರುತಿಸಿ ಇಲ್ವಲ್ಲ ಇಲ್ಲಿ ಅಂತ ಅನ್ಸಿರೋದುಂಟು ನನಗೆ ಯಾಕೆ ಅಂತಂದ್ರೆ ಸಾಮಾನ್ಯ ಇವತ್ತೂ ಕೂಡ ಅದೇನು ನಮಗೆ ಆ ಸಿನಿಮಾವನ್ನು ಸಿನಿಮಾ ಹಾಗೆ ನೋಡುವ ಅದರ ಅನುಭವವನ್ನು ಪಡ್ಕೊಂಡು ಅದನ್ನ ಒಂದು ನಮ್ಮದೇ ಆದ ಸಿನಿಮಾ ನುಡಿಗಟ್ಟುಗಳ ಮೂಲಕ ಆ ವಿಮರ್ಶೆ ಅನ್ನೋ ರೀತಿಯಲ್ಲಿ ಬರೆಯೋದಿದೆಯಲ್ಲ ಇದು ಬಹಳ ಕಡಿಮೆ ಆಗಿರೋದು ಸಾಮಾನ್ಯವಾಗಿ ಸಾಹಿತ್ಯ ವಿಮರ್ಶೆ ಅಂತ ಏನಾಗುತ್ತೆ ಅಲ್ಲ ಓಕೆ ಆ ಮಾನದಂಡಗಳನ್ನೇ ಇಟ್ಟುಕೊಂಡು ಒಂದು ಸಿನಿಮಾನು ಅಳೆಯುವ ಒಂದು ಪ್ರಯತ್ನ ಬಹಳ ಬಹಳ ಕಡೆ ಆಗ್ತಾ ಆಗುತ್ತೆ ಅದನ್ನ ನಾ ಕಂಡಿದ್ದೀನಿ ಕೆಲವು ಕಡೆ ಬಹಳ ಮನಸ್ಸಿಗೆ ಅಸಮಾಧಾನವನ್ನು ಪಡ್ಕೊಂಡಿದ್ದೀನಿ ಇಲ್ಲಿ ಒಂದು ಸಿನಿಮಾ ಅನ್ನೋದೇ ಅದಕ್ಕೊಂದು ಸೆಪರೇಟ್ ಭಾಷೆ ಇದೆ ಸಿನಿಮಾಗೋ ಒಂದು ಕಾದಂಬರಿಗೋ ಒಂದು ಸಣ್ಣ ಕಥೆಗೂ ಬಹಳ ವ್ಯತ್ಯಾಸ ಇದೆ ಈ ಮೊನ್ನೆ ಗಿರೀಶ್ ಕಾಸರವೊಳಿ ಅವರದೊಂದು ಹೊಸ ಪುಸ್ತಕ ಬಂದಿದೆ ನಾನು ಈ ಎಂಟು ಸಿನಿಮಾಗಳನ್ನ ಮಾಡಿದೆ ಇಲ್ಲಿ ಯಾಕೆ ಈ ಬಣ್ಣ ಉಪಯೋಗಿಸಿದೆ ఈ ఆంగల్ కమరా నన్నుకు ఉపయోగ ఈ క్యమరా ఆంగల్ ఉపయోగ మే క్యమరా మన్ జెస్ట్ చర్చెస్ ఆమెంగ్ షార్ట్ తగ బా క్లోస్ షార్ట్ తగోబెకా ఇవెన్న చర్చ బాగా అద్భుతమైన పుస్తక అది బాగా అది ఓదోకే ಆದರೂ ಕೂಡ ಹೊಸದಾಗಿ ಬರೋ ನಿರ್ದೇಶಕರು ಅದನ್ನು ಓದಬೇಕು ಅಂತ ಅನ್ಸುತ್ತೆ ಒಬ್ಬ ನಿರ್ದೇಶಕನೇ ತನ್ನ ಚಿತ್ರಗಳನ್ನೇ ಸ್ವವಿಮರ್ಶೆ ಮಾಡಿಕೊಳ್ತಾ ಬೇರೆಯವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳ್ತಾ ತಾನು ಯಾಕೆ ಅದನ್ನು ಮಾಡಿದೆ ಎಲ್ಲಿ ಸೋತೆ ಎಲ್ಲಿ ಗೆದ್ದೆ ಅನ್ನೋದನ್ನ ಅಷ್ಟು ಅವ್ರು ಮಾಡಿದ್ದಾರೆ ಬಿಂಬ ಮತ್ತು ಬಿಂಬನ ಅಂತ ಬಿಂಬ ಬಿಂಬನ ಅಂತ ಬಹಳ ಬಹಳ ಒಳ್ಳೆ ಪುಸ್ತಕ ಅದು ನಾನು ಹತ್ತಾರು ಸಾರಿ ಹೋದ ನೀವು ಬಹಳ ಸಾರಿ ಹೇಳ್ತೀನಿ ಅವ್ರಿ ಇಷ್ಟೊಂದು ಕ್ಲಿಷ್ಟವಾಗಿ ಬರ್ದಿದಿರಿ ಅದನ್ನ ಓದ್ಬೇಕಾದ್ರೆ ಪಕ್ಕದಲ್ಲಿ ಸುಭಾಷ್ ಡಿಕ್ಷನರಿನು ಇಟ್ಕೊಂಡು ಹೋಗ್ತಾ ಇದೀನಿ ಬಹಳ ಕಡೆ ಆದರೆ ಜರೂರತ್ ಬರುತ್ತೆ ನನಗೆ ಅದನ್ನ ನೋಡಿದಾಗ ನಿಜವಾಗಿ ಅನ್ಸೋದು ಅಂದ್ರೆ ಸಿನಿಮಾವನ್ನ ಸಿನಿಮಾಗೇ ನೋಡಬೇಕು ಸಿನಿಮಾನ ಸಾಹಿತ್ಯವಾಗಿ ನೋಡಿ ಸಾಹಿತ್ಯದ ಮಾನದಂಡಗಳನ್ನು ಇಟ್ಕೊಂಡು ಆ ವಿಮರ್ಶೆ ಮಾಡೋದಿದೆಯಲ್ಲ ಅದು ಸರಿ ಅಲ್ಲ ಅಂತ ನನ್ನ ಅಭಿಪ್ರಾಯ ನಾನು ತಪ್ಪಿರ್ಬೋದು ತಪ್ಪಿದ್ರೆ ದಯವಿಟ್ಟು ನನಗೆ ತಪ್ಪಾಗಿದೆ ಅಂತ ಹೇಳಿ ನಾನು ನಿಮಗೆ ಸಿನಿಮಾಗೆ ಒಂದು ಸೆಪರೇಟ್ ಭಾಷೆ ಇದೆ ಅದನ್ನು ನೋಡುವ ರೀತಿ ಬೇರೆ ಇದೆ ಅದನ್ನು ಮಾಡುವ ರೀತಿ ಬೇರೆ ಇದೆ ಆಮೇಲೆ ಅದರ ಅನುಭವ ಬೇರೆ ಇದೆ ಓದಿನ ಅನುಭವ ಬೇರೆ ಇದೆ ಇಲ್ಲಿ ಹೋದ್ರೆ ಬೇರೆ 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 ಯಾಕೆ ಆಗ್ತಿತ್ತು ಸಿನಿಮಾನ ಕ್ಷೇತ್ರನೇ ಇರ್ಬೇಕಾಗಿರ್ ಬರೇ ಗೃಹಭಂಗ ಇವ್ರ ಭೈರಪ್ಪನವ್ರು ಬರ್ದಿದ್ರು ನಾವೆಲ್ಲ ಓದ್ಬಿಟ್ಟಿದ್ರು ಸಾಕಾಗಿತ್ತು ಅದನ್ನ ಯಾಕೆ ಟಿ ವಿ ಪರದೆ ತರಬೇಕಾಗಿತ್ತು ಅದನ್ನ ಈ ವಿಷಯಗಳನ್ನು ಕೂಡ ಚರ್ಚೆಗೆ ಒಳಪಡಿಸಬೇಕಾದ ಸಂದರ್ಭ ಯಾವುದೋ ಒಂದು ಬೇರೆ ಕಾಲದಲ್ಲಿ ಈ ಈ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಅದ್ರಲ್ಲಿ ಮಾತಾಡ್ತೀನಿ ಈಗ ಚಿತ್ರದ ಬಗ್ಗೆ ನಾನು ಮಾತಾಡೋಲ್ಲ ಚಿತ್ರವನ್ನು ನೋಡಿದ ಒಂದು ಅನುಭವ ಮಾತ್ರ ನಾನು ಹೇಳ್ತೀನಿ ಬಹಳ ಗಾಢವಾಗಿ ನನ್ನ ಮನಸ್ಸಿಗೆ ತಟ್ಟಿದೆ ಚಿತ್ರ ಯಾಕೆ ತಟ್ಟಿತು ಅಂತ ಕೆಲವು ಸಲ ನಮ್ಗೆ ನಾನು ವಿಮರ್ಶಕನಲ್ಲ ಆದ್ರಿಂದ ನನಗೆ ಆ ನುಡಿಗಟ್ಟುಗಳು ಸಿಗೋದಿಲ್ಲ ಹೇಗೆ ಹೇಳಬೇಕು ಅಂತ ಗೊತ್ತಾಗಲ್ಲ ಅನುಭವಿಸ್ಬೇಕು ಿ ಅನ್ನೋದು ವಿಮರ್ಶಕನಿಗೆ ಬಿಟ್ಟಿದ್ದು ಅವನು ಅವನು ಹೊಸ ಪಾಪ ಇದನ್ನ ಪದಗುಚ್ಛಗಳನ್ನು ಸೃಷ್ಟಿ ಅದನ್ನ ಹೇಳೋದಕ್ಕೆ ಅದೇ ಅವನ ಚೈತನ್ಯ ಅದು ನನ್ ಆ ಚೈತನ್ಯ ಇಲ್ಲ ಒಂದು ಗಾಢವಾದ ದಟ್ಟವಾದ ಅನುಭವ ಸಿಕ್ಕಿತ್ತು ರಿಮಾರ್ಕಬಲ್ ಅಂತ ಅನ್ನಿಸ್ತು ನನಗೆ ಸಿಕ್ಕ ಅನುಭವವೇ ಇನ್ನೊಬ್ಬನಿಗೂ ಸಿಗಬೇಕು ಅಂತ ಇಲ್ಲ

ಆ ಯೂನಿವರ್ಸಲ್ ವ್ಯಾಲ್ಯೂಸ್ ನ ಎಲ್ಲರಿಗೂ ಚೆನ್ನಾಗಿ ಗಾಢವಾಗಿ ತಲುಪುವ ರೀತಿಯಲ್ಲಿ ಚಿತ್ರೀಕರಿಸಲಾಗಿರುತ್ತೆ ಅದು ಒಂದು ಚಿತ್ರದ ವೈಶಿಷ್ಟ್ಯ ಇದನ್ನು ನಾವು ಸತ್ಯಚಿತ್ರ ಈ ಸಿನಿಮಾಗಳಲ್ಲಿ ಕೆಲವಲ್ಲಿ ಪಡ್ಕೊಂಡ್ವಿ ಗಿರೀಶ್ ಕಾಸರವಳ್ಳಿ ಅವರ ಸಿನಿಮಾದಲ್ಲಿ ಪಡ್ಕೊಂಡ್ವಿ ಶೇಷಾದ್ರಿ ಅವ್ರ ಸಿನಿಮಾಗಳಲ್ಲಿ ಕೆಲವು ಪಡ್ಕೊಂಡ್ವಿ ಆದ್ರಿಂದಲೇ ಒಬ್ಬ ಬೆಳೆಯೋ ನಿರ್ದೇಶಕ ಏನಿದ್ದಾನೆ ಅಥವಾ ಟೆಕ್ನಿಷಿಯನ್ಸ್ ಏನಿದ್ದಾರೆ ಇವರೆಲ್ಲ ಚಿತ್ರಗಳನ್ನು ಬರೀ ನೋಡೋದಷ್ಟೇ ಅಲ್ಲ ಅದನ್ನ ಅನುಭವಿಸಬೇಕು ಮತ್ತೆ ಆ ಅನುಭವ ಯಾಕೆ ಹಾಗಾಯ್ತು ಅವನಿಗೆ ಅನ್ನೋದನ್ನ ಕ್ಲಾರಿ ಕ್ಲಾರಿಫೈ ಮಾಡ್ಕೋಬೇಕು ತನಗೆ ತಾನು ಆವಾಗ ತನ್ನ ಮುಂದಿನ ಕೆಲಸಗಳಲ್ಲಿ ಅವುಗಳನ್ನ ಹೇಗೆ ತನಗೆ ಬೇಕಾದ ಆ ರೀತಿಯಲ್ಲಿ ಪಡೆದಿಸಿಕೊಂಡು ಅನ್ನೋದು ಅವನ್ ಕೈಗೆ ಸಿಗುತ್ತೆ ಆ ರೀತಿಯಲ್ಲಿ ಚೇತನ್ ಹುಡುಗ ಹುಡುಗಿ ನಾನು ಹುಡುಗ ಅಂತಾನೆ ಅಂತೇನೆ ಇನ್ನು ಮೂವತ್ತೈದು ವರ್ಷ ಅವ್ನೇನು ಮದುವೆ ಆಗಿಲ್ಲ ಅಂತ ಹಾ ಆಗಿಲ್ಲ ಆದ್ರೆ ಮಾನವೀಯ ಸಂಬಂಧಗಳು ಅಂತ ಏನಂತೀವಿ ಅದು ಅದರೊಳಗೂ ಒಬ್ಬ ಹೆಣ್ಣಿನ ಜೀವವನ್ನ ಯಾವ ರೀತಿ ಅವನು ತನಗೆ ತಾನ ವಿಮರ್ಶೆ ಮಾಡಿಕೊಂಡು ಅದನ್ನು ಜನರಿಗೆ ತಲುಪಿಸುವ ಪ್ರಯತ್ನ ಮಾಡಿದಾರಲ್ಲ ಆದ್ರೆ ನಿಜವಾಗಿಯೂ ಕೂಡ ನನಗೆ ಬಹಳ ಮೆಚ್ಚುಗೆ ಆಯ್ತು ಬಹಳ ಸೂಕ್ಷ್ಮವಾದ ವಿಷಯ ಈ ವೇಶ್ಯವಾಟಿಕೆ ವೇಶ್ಯರ ಜೀವನ ಅಂದ್ರೆ ಅದು ಈ ಇತ್ತೀಚಿನ ನಮ್ಮ ಸಿನಿಮಾಗಳಲ್ಲಿ ಅದು ಆದಷ್ಟು ಈ ಕಡೆಗೆ ವಾಲೋ ತರಹ ಇರುತ್ತೆ ಆಮೇಲೆ ಆ ತರ ವಾಲೋ ವಾಲಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋ ಅನೇಕರು ಇರ್ತಾರೆ ಆದರೆ ಇಲ್ಲಿ ಒಂದು ಕಡೆಯೂ ಕೂಡ ಒಂಥರ ಕೊಡುಗೆನ ಮೇಲೆ ನಡೆಯೋದು ಅಂತಾರಲ್ಲ ಸ್ವಲ್ಪ ಈ ಕಡೆ ಆದರೂ ಬಿದ್ದ ಈ ಕಡೆ ಆದರೂ ಬಿದ್ದ ಆ ತರಹ ಒಂದು ಕಡೆಯೂ ಆಗದೆ ಇರೋ ಹಾಗೆ ಯಾರಿಗೂ ಮುಜುಗರ ಆಗದೆ ಇರೋ ಹಾಗೆ ಪಾತ್ರಗಳನ್ನು ಸೃಷ್ಟಿ ಮಾಡಿದರೆ ಅದೇ ರೀತಿ ಪಾತ್ರಗಳನ್ನ ಪಾತ್ರಗಳು ಅವನ್ನ ಅನುಭವಿಸಿ ಮಾಡಿ ಹೀಗಾಗಿ ಒಂದು ಬಹಳ ಸೂಕ್ಷ್ಮವಾದ ವಿಷಯವನ್ನ ಬಹಳ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿದರೆ ಅದು ಕೂಡ ನನಗೆ ಬಹಳ ಆದಂತ ವಿಷಯ ಇವರು ಈ ಈ ಟ್ರೇಲರ್ನಲ್ಲಿ ಅವಿಷ್ಟು ಕಾಣಿಸೋಕ್ ಸಾಧ್ಯವಿಲ್ಲ ಟ್ರೈಲರ್ ನಲ್ಲಿ ಒಂದು ಒಂದು ಕಥಾನಕ ಅಂತ ಏನಂತೀವಿ ಅದಕ್ಕೆ ಒಂದು ಸಣ್ಣ ಮುನ್ನುಡಿ ಹಾಗಷ್ಟೇ ಸಿನಿಮಾ ನಿಜವಾಗಿಯೂ ಕೂಡ ಬಹಳ ಗಾಢವಾಗಿ ತಟ್ಟೋದು ಒಂದು ಆಮೇಲೆ ಒಂದು ಸೂಕ್ಷ್ಮ ವಿಷಯವನ್ನು ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು ಸಮಾಜಕ್ಕೆ ಅನ್ನೋದು ಅಲ್ಲಿ ಇವರು ಪ್ರೆಸೆಂಟ್ ಮಾಡಿರೋ ರೀತಿ ಒಳಗೆ

ಬದುಕುವಂತ ಸಮಯದಲ್ಲಿ ಯಾವ್ಯಾವುದೋ ಕಾರಣಕ್ಕೆ ಯಾವುದೋ ಒಂದು ಕತ್ತಲೆ ಗೂಡಿನಲ್ಲಿ ಬಂಧಿಯಾಗಿ ಬೇರೆ ಯಾರೋ ಅವರು ಹೇಳಿದ ರೀತಿಯಲ್ಲಿ ಅವ್ರು ಬದುಕಬೇಕಾದ ಪ್ರಸಂಗ ಬರುತ್ತಲ್ಲ ಅದನ್ನು ನೋಡಿದಾಗ ಸಮಾಜದಲ್ಲಿ ಯಾರೇ ಆಗಲಿ ಕ್ಷ ನಾವು ನಿಜವಾಗಿ ಬದುಕ್ತಾ ಇರೋ ರೀತಿ ಸರಿ ಇಲ್ಲ ಸಮಾಜ ಸಮಾಜದಲ್ಲಿ ಇರಕ್ಕೆ ಲಯಕ್ಕಿಲ್ಲ ನಾನು ಆ ಇಷ್ಟು ಕೂಡ ನಮ್ಗೆ ಅರ್ಥವಾಗಿಲ್ಲ ಅಂತ ಅಂದ್ರೆ ಬದುಕೇನ ಪ್ರಯೋಗ ಈ ರೀತಿಯ ಸಂದೇಶಗಳು ಸಿಗುವ ಸೂಚನೆಗಳಿದೆ ಈ ಸಿನಿಮಾದಲ್ಲಿ ಹಾಗಾಗಿ ನನಗೆ ಬಹಳ ಮೆಚ್ಚುಗೆ ಆಗಿದ್ದು ಓಕೆ ಒಂದು ಒಂದೇ ಒಂದು ಇದರೊಳಗೆ ಹೇಳಬೇಕು ಅಂತಂದ್ರೆ ಮಾನವೀಯ ಮುಖವನ್ನ ಸಿನಿಮಾದಲ್ಲಿ ಬಹಳ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ ಇದು ನನಗೆ ಬಹಳ ಸಂತೋಷ ಕೊಟ್ಟಿದೆ ಹಾಗಾಗಿ ಅದನ್ನ ನೋಡಿದ ತಕ್ಷಣ ಒಂದು ಮೂರ್ನಾಲ್ಕ ಜನಕ್ಕೆ ಹೇಳಿದೆ ನೋಡ್ಬೇಕ ಅವರು ಏನೋ ಇದನ್ನು ಕೊಟ್ಟರು ಇಲ್ಲ ಬೇಕಾದ್ರೆ ನೀವು ನಾಲ್ಕು ಜನಕ್ಕೆ ತೋರಿಸೋದು ಅಂತ ಒಬ್ರಿಗೆ ಹೇಳಿದೆ ಅವರು ಅದನ್ನು ನೋಡಿದ ತಕ್ಷಣ ಅವ್ರನ್ನ ಕರೆದರು ನೀ ಬಂದ್ರೆ ನಿಮ್ಮ ಹತ್ರ ಮಾತಾಡ್ಬೇಕು ನೀವಾದ್ರು ನೆಕ್ಸ್ಟ್ ಸಿನಿಮಾ ನಮಗೆ ಮಾಡ್ಕೊಡೋದಾದ್ರೆ ಮಾಡ್ಕೊಡಿ ಅಂತ ನನಗೆ ಸಂತೋಷ ಆಯ್ತು ಹೇಳಿದ ಸಾರ್ಥಕ ಆಯ್ತು ಅಂತ ಈ ರೀತಿ ಈ ಸಿನಿಮಾ ಆಕ್ಚುಲಿ ನಾನು ಸಿನಿಮಾ ಬಗ್ಗೆ ಇಷ್ಟೊಂದು ಮಾತಾಡಬಾರ್ದು ಇವತ್ತು ಇವತ್ತು ಮಾತಾಡಬೇಕಾಗಿರೋದು ಬರೀ ಟ್ರೇಲರ್ ವಿಷಯ ಮಾತ್ರ ಟ್ರೇಲರ್ ಕೂಡ ಚೆನ್ನಾಗಿ ಕಟ್ ಮಾಡಿದಿರಿ ಅದು ಒಂದು ದೊಡ್ಡ ಕಲೆ ಅದು ಗಂಟೆ ನಿಮಿಷದಲ್ಲಿ ಹೇಗೆ ನಾನು ಕುತೂಹಲಕಾರಿಯಾಗಿ ಹೇಳ್ತೀನಿ ಅಂತ ಓಕೆ ಈ ಚಿತ್ರ ಯಶಸ್ವಿ ಆಗಲಿ ಈ ಟ್ರೇಲರ್ ಅದಕ್ಕೆ ಪೂರಕವಾಗಿ ಕೆಲಸ ಮಾಡಲಿ ಮುಂದೆಲ್ಲೋ ಒಂದು ದಿವಸ ಇದೇ ಚೇತನ್ ಬಹಳ ದೊಡ್ಡ ಮನುಷ್ಯನಾಗಿದ್ದಾಗ ನಾವು ಅಲ್ಲಿ ಪಕ್ಕದಲ್ಲೋ ಹೋಗ್ತಾ ಇರ್ಬೇಕಾದ್ರೆ ಸರ್ ನೀವು ನಮ್ಮ ಟ್ರೈಲರ್ ಲಾಂಚ್ ಮಾಡಿದ್ರಿ ಅಂತ ಹೇಳಿ ನಮ್ಮನ್ನು ಜ್ಞಾಪಸ್ಕೊಳ್ಳಿ ಅಂತ ಹೇಳಿ ಎಲ್ಲರೂ ಆಮೇಲೆ ಪರ್ಫಾರ್ಮೆನ್ಸಸ್ ಅದ್ರ ಬಗ್ಗೆ ನಾನು ಹೇಳ್ಬೇಕಂದ್ರೆ ನಾನು ಆಕ್ಟರ್ ಆಗಿರೋದು ಹೇಳ್ತಿದ್ದೀನಿ ಇಡೀ ಚಿತ್ರದಲ್ಲಿ ಕೆಲವರು ಹೊಸ ಅಂತ ಹೇಳಿದ್ರು ಹುಡುಗ ಹೇಳಿದ್ನಲ್ಲ ನಮ್ದು ಹೊಸ ಇವರೇನು ಕೆಲವು ಚಿತ್ರಗಳನ್ನು ಮಾಡಿದ್ದಾರೆ ಒಂದು ಕಡೆಯೂ ಕೂಡ ಇದೆಲ್ಲ ದರ್ಚುರೇಷನ್ ಅಥವಾ ಈ ಪಾತ್ರಧಾರಿ ಮೊಟ್ಟ ಮೊದಲ ಸಾರಿ ತೆರೆ ಮೇಲೆ ಬರ್ತಾ ಇದ್ದಾನೆ ಆದ್ರಿಂದ ಲಾಟ್ ಆಫ್ ಆ ಇದು ತಪ್ಪುಗಳು ಕಾಣುತ್ತೆ ಅಂತ ಇಲ್ಲ ಎಲ್ಲವೂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ರೆ ಪ್ರತಿಯೊಂದು ಪಾತ್ರವೂ ಕೂಡ ಹೀಗೇ ಮಾಡಬೇಕು ಹೀಗೇ ಇರಬೇಕು ಅನ್ನೋ ರೀತಿಯಲ್ಲಿ ಬಂದಿದೆ ಅದು ನನಗೆ ಬಹಳ ಮೆಚ್ಚುಗೆ ಆಗಿತ್ತು ಆದ್ರಿಂದ ಅವರೆಲ್ಲರಿಗೂ ಕೂಡ ಶುಭ ಆರೈಕೆಗಳನ್ನ ಹೇಳ್ತಾ ನನ್ನ ಮಾತ